ಫಸ್ಟ್ ಟೈಮು ನನ್ನ ಮಗ ಏನೋ ಮಾಡಿದಾನೆ, ಹಾಳಾಗಿಲ್ಲ, ಒಳ್ಳೆ ಹೆಸರು ತಂದಿದ್ದಾನೆ ನಮಗೆ ಅನ್ನೋದು
ರಾಜ್ ಅವರನ್ನೇ ಎಷ್ಟು ಎಮೋಷನಲ್ ಆಗ್ತೀರಿ ರಾಜ್ ನೀವು.
ಫಸ್ಟ್ ಟೈಮು ಅವರು ಫೋಟೋ ತೆಗೆಸ್ಕೋತಾರೆ.
ನಿಮ್ಮ ಕಣ್ ತುಂಬ ಮಾತಾಡುತ್ತೆ ರಾಜ್.
ಯಾ ಫಸ್ಟ್ ಟೈಮ್ ಒಂದು ಫೋಟೋ, ಆ ಫೋಟೋ ಇವತ್ತಿಗೂ ನನ್ನ ಮನೇಲಿ ಫ್ರೇಮ್ ಹಾಕ್ಸಿಟ್ಟಿದ್ದೀನಿ.
ಆ ಹಾಂ, ಏನ ಏನಂತಾರಪ್ಪ, ಏನಂತ
ತುಂಬ ಖುಷಿಯಾಗತ್ತೆ. ಅವತ್ತಿಗೆ ನಂಬಿಕೆ ಬಂದಿದ್ದು ನನ್ನ ಮೇಲೆ, ನಮ್ಮ ಅಪ್ಪನಿಗೆ, ಇಡೀ ಫ್ಯಾಮಿಲಿಗೆ.
ನಿಮ್ಮಪ್ಪಂಗೆ? ಏನಂತ?
ಯಾಕಂದರೆ ಇಡೀ ಇಷ್ಟು ಜರ್ನಿ ಯಾರಿಗೂ ಗೊತ್ತಿಲ್ಲ. ಮೇ ಬಿ ಒಂದಿಬ್ಬರು ಮೂರು ಜನಕ್ಕೆ ನನ್ನ ಕ್ಲೋಸ್ ಇರೋರಿಗೆ ಬಿಟ್ಟು ಇವತ್ತೇ ಮೇ ಬಿ ಎಲ್ಲ ರಿವೀಲ್ ಆಗ್ತಿರೋದು, ಯಾರಿಗೂ ಗೊತ್ತಿಲ್ಲ ಇದು. ಈ ವಿಡಿಯೋನ ನೋಡಿದ ಮೇಲೆ ಮೇ ಬಿ ತುಂಬ ಬೇಜಾರು ಮಾಡ್ಕೊತಾರೆ, ನನಗೆ ಗೊತ್ತಿಲ್ಲ ಇಷ್ಟೆಲ್ಲ ಮಾಡಿದ್ನಾ ಅಂತ.
ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ ಇವನು,
ಇದೇ ರೀಸನ್ಗೋಸ್ಕರ ಅನಿಸುತ್ತೆ ತಂದೆ ಮಗನಿಗೆ ಈ ಇಂಡಸ್ಟ್ರಿ ಬೇಡ ಅಂತ ಹೇಳಿದ್ದು. ಒಳ್ಳೆ ಎಜುಕೇಷನ್ ಕೊಟ್ಟು, ಒಳ್ಳೆ ಲೈಫ್ ಕೊಟ್ಟು, ಮತ್ತೆ ಇಲ್ಲಿ ಬಂದು ಝೀರೋಯಿಂದ ಸ್ಕ್ರ್ಯಾಚಿಂದ ಸ್ಟಾರ್ಟ್ ಮಾಡೋದಿದೆಯಲ್ಲ, ಅದನ್ನ ಬೇಡ ಅಂತ ಅಂದ್ಕೊಂಡಿದ್ದು ಇದೇ ರೀಸನ್ಗೆ ಅಂತ ನನಗೆ ಆಫ್ಟರ್ ಸೋ ಮೆನಿ ಇಯರ್ಸೇ ಗೊತ್ತಾಗಿದ್ದು. Then ಅದಾದಮೇಲೆ ಒಂದು ಪ್ರಣಯಂ ಅಂತ ಸಿನಿಮಾ ಮಾಡ್ತೀನಿ, ಹಿರಣ್ಯ ಅಂತ ಒಂದು ಮಾಡ್ತೀನಿ, ಗಜರಾಮ ಅಂತ ಸಿನಿಮಾ ಮಾಡ್ತೀನಿ. ತಿರುಗಿ ನೋಡೋದೇನಿಲ್ಲ, ಲೈಫು ತುಂಬ ಚೆನ್ನಾಗಿ ಡೀಸೆಂಟಾಗಿ, ಕೈ ತುಂಬ ಕೆಲಸ ಇದೆ, ಕೈ ತುಂಬ ದುಡ್ಡಿದೆ, ಒಳ್ಳೆಯ ಹೆಸರು, ನೇಮ್ ಫೇಮ್, ಎಲ್ಲೋದ್ರೂ ನಾಲ್ಕು ಜನ ಕಂಡುಹಿಡಿಯೋ ಥರ ಆಯಿತು.
ಕೈ ತುಂಬ ಕೆಲಸ ಇದೆ.
ಒಳ್ಳೊಳ್ಳೆ ಕತೆಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು.